ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವೊಂದು ವಿಶೇಷ ರೆಸಿಪಿ ಮಾಡ್ತೀವಿ. ಅದು ಯಾವುದಂದ್ರೆ ಆಲೂಗಡ್ಡೆ samosa. ಆಲೂಗಡ್ಡೆ samosa ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಜಾಯಿನ್ ಬಟನನ್ನು ಪ್ರೆಸ್ ಮಾಡಿರಿ ಅಂತ ಹೇಳ್ತಾ ಆಲೂಗಡ್ಡೆ samosa ಮಾಡೋದನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಆಲೂಗಡ್ಡೆ samosa ಯಾವ ರೀತಿ ಮಾಡ್ಬೇಕನ್ನ ಮಾಡ್ಬೇಕನ್ನೋ ತೋರಿಸ್ತೇನೆ ರೀ. ಈಗ ನೋಡ್ರಿ, ಸಣ್ಣ ಸಣ್ಣ ಒಂದು ಏಳು ಬಟಾಟೆ ನಾನು ಕುಕ್ಕರ್ಗೆ ಹಚ್ಚಿ ಬೇಯಿಸಿ ಸಿಪ್ಪಿ ತೆಗೆದು ಇಟ್ಕೊಂಡೇನಿ ರೀ. ನೋಡ್ರಿ, ಈಗ ಒಂದ್ರಾಗ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಇದು ಮೈದಾ ಹಿಟ್ಟು ಐತಿ, ಇದು ಗೋಧಿ ಹಿಟ್ಟು ಐತಿ. ನೀವು ಮೈದಾ ಹಿಟ್ಲೇನು ಮಾಡ್ಬೋದು, ಬರೀ ಗೋಧಿ ಹಿಟ್ಲೇನು ಮಾಡ್ಬೋದು. ನೋಡ್ರಿ, ಈಗ ಮೈದಾ ಹಿಟ್ಟ ಮತ್ತು ಗೋಧಿ ಹಿಟ್ಟ ಎರಡನ್ನೂ ಕೂಡಿಸಿ ಜರಡಿ ಹಿಡ್ಕೊತೀನಿ ರೀ. ಸ್ನೇಹಿತರೆ, ಮೈದಾ ಹಿಟ್ಟ ಮತ್ತು ಗೋಧಿ ಹಿಟ್ಟ ಜರಡಿ ಹಿಡ್ಕೊಂಡೇನಿ. ಈಗ ಅದಕ್ಕೆ ಸ್ವಲ್ಪ ಅಜ್ವಾನ್ ಹಾಕ್ತೀನಿ ರೀ. ಈಗ ತಿಕ್ಕಿ ಕೈಲಿ ತಿಕ್ಕಿ ಅಜ್ವಾನ್ ಹಾಕ್ಬೇಕ್ರಿ. ತಿಕ್ಕಿ ಹಾಕೋದ್ರಿಂದ ಚಲೋ ಕಂಪು ಕೊಡ್ತೈತೆ ರೀ. ಸ್ವಲ್ಪ ಉಪ್ಪು ಹಾಕೋತೀನಿ ರೀ, ಒಂದು ಸ್ವಲ್ಪ ರೀ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಅದಕ್ಕೆ ಕಲ್ಸಾಕ. ಈಗ ಏನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹದದಾಗ ಕಲ್ಸ್ಕೋಬೇಕ್ರಿ. ಒಮ್ಮೆ ಭಾಳ ನೀರು ಹಾಕಬೇಡ್ರಿ. ನಿಮ್ಗೆ ಯಾವ ರೀತಿ ಬೇಕನ್ನೋದು ಸ್ವಲ್ಪ ಸ್ವಲ್ಪ ನೀರು ಹಾಕೋ ತಗೋದ್ರಿಂದ ಅಳಕಾಗೋದಿಲ್ಲ. ನಮ್ಗೆ ಯಾವ ಹದ ಬೇಕೋ ಆ ಹದದಲ್ಲಿ ಕಲ್ಸ್ಕೊಳಕಾಕತಿ. ನೀವು ಏಕ್ದಮ್ ನೀರು ಹಾಕಿದ್ರಿಂದ ಅಳಕಾಗಿ ಬಿಡ್ತೈತೆ ರೀ. ಅದಕ್ಕೆ ಅಳಕಾಗಲಾರ್ದಂಗೆ ಚಪಾತಿ ಹಿಟ್ಟಿನ ಹದದಾಗ ನಾವು ಕಲ್ಸ್ಕೋಬೇಕ್ರಿ. ನಾವು ಎರಡು ಗೋಧಿ ಹಿಟ್ಟ ಮತ್ತು ಮೈದಾ ಹಿಟ್ಟು ಎರಡೂ ಉಪಯೋಗ ಮಾಡೀನಿ. ನೀವು ಬರೀ ಗೋಧಿ ಹಿಟ್ಲೇನು ಮಾಡ್ಬೋದು ರೀ. ಅಂದ್ರೆ ಗೋಧಿ ಹಿಟ್ಟು ಒಂದು ಸಲ ಜಗಿ ಜಿಗಿ ಕಡಿಮೆ ಇರ್ತಾವೆ ರೀ. ಅದಕ್ಕೆ ಅದರಿಂದ ನಾವೇನು ಮಾಡಿದ್ವಿ, ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿವಿ ರೀ. ಅಂದ್ರೆ ಗೋಧಿ ಗೋಧಿ ಮೇಲೂ ಕಾರಣ ಇರ್ತೈತೆ ರೀ. ಗೋಧಿ ಜಿಗಿ ಇರಲಿಲ್ಲ ಅಂದ್ರೆ ಮೈದಾ ಹಿಟ್ಟು ಹಾಕೋಬೇಕಾಗತ್ತೆ ರೀ. ಅದಕ್ಕೆ ನಾವು ಸ್ವಲ್ಪ ಮೈದಾ ಹಿಟ್ಟು ಉಪಯೋಗ ಮಾಡೀವಿ. ನೀವು ಬರೀ ಗೋಧಿ ಹಿಟ್ಟನ್ನು ಹಾಕಿ ಮಾಡ್ಬೋದು. ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ಕಲಸ್ಕೊಂಡೇನಿ. ಒಂದು ಹತ್ತು ನಿಮಿಷ ಮುಚ್ಚಿಡ್ತೇನೆ ನೆನಿಬೇಕತ್ತೇಳಿ. ಅಲ್ಲಿವರೆಗೆ ಬಟಾಟೆ ಕಟ್ ಮಾಡ್ಕೋತೀನಿ ರೀ. ನೋಡಿರಿ, ಈ ರೀತಿ ಬಟಾಟೆ ನಾವು ಸಣ್ಣ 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 ಪೀಸ್ ಮಾಡ್ಕೋಬೇಕ್ರಿ. ಭಾಳ ದಪ್ಪ ಮಾಡಬೇಡ್ರಿ. ನೋಡಿರಿ, ಈ ರೀತಿ ಸಣ್ಣ ಸಣ್ಣ ಮಾಡ್ಕೋಬೇಕ್ರಿ. ಅಂದ್ರೆ ಸಮೋಸಾಕ ಸರಿ ಆಕತ್ರಿ. ಏನು ಮಾಡ್ತೀನಿ, ಬಟಾಟೆ ಪೀಸ್ ಮಾಡ್ಕೊಂಡೀನಿ ಸಣ್ಣಗೆ. ಈಗ ಅದು ಬಟಾಟೆ ಪಲ್ಯ ಮಾಡ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಒಂದರಿಂದ ಎರಡು ಸೌಟ ಎಣ್ಣೆ ಹಾಕೊಂಡಿನಿ ಚಮಚೆ. ನೀವು ಪ್ರಮಾಣ ತಕ್ಕ ಎಣ್ಣೆ ಹಾಕೋರಿ ನೋಡ್ಕೊಂಡು, ನಾ ಹಾಕಿದಷ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಅಲ್ಲಿ ನೋಡ್ರಿ, ಸಾಸಿವೆ ಸ್ವಲ್ಪ ಹಾಕೋತೀನಿ ರೀ. ಎಣ್ಣೆ ಕಾದತ್ತಿ. ಈಗ ಒಂದು ಚಮಚೆ ಸಾಸಿವೆ ಹಾಕೊಂಡೇನಿ ರೀ, ಒಂದು ಚಮಚೆ ಜೀರಿಗೆ ಹಾಕೊಂಡೇನಿ ರೀ. ಸ್ವಲ್ಪ ಉದ್ದಿನಬೇಳೆ ಹಾಕೋತೇನೆ ರೀ. ಅಂದ್ರೆ ಉದ್ದಿನಬೇಳೆ ಹಾಕು, ಕಡ್ಲಿಬೇಳೆ ಕಡ್ಲಿಬೇಳೆ ಹಾಕೀನಿ ಸ್ವಲ್ಪ. ಈಗ ಉದ್ದಿನಬೇಳೆ ಹಾಕೋತೇನೆ ರೀ. ಎರಡು ಚೆನ್ನಾಗಿ ಸ್ವಲ್ಪ ಉರಿ ಸಣ್ಣ ಇಟ್ಕೊಂಡ ಕೈ ಹೊತ್ತಿಸ್ಬಾರ್ದು ರೀ. ಹೊತ್ತಿಸ್ರೆ ಟೇಸ್ಟ್ ಹೋಗಿಬಿಡ್ತೈತೆ ರೀ. ನೋಡ್ರಿ, ಏನು ಮಾಡಿರಿ, ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದು ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೀ, ಅದನ್ನ ಹಾಕೋತೇನೆ ರೀ. ಈಗ ಹಸಿಮೆಣ್ಸಿನ್ಕಾಯಿ ಕರಿಬೇವು ಪೇಸ್ಟ್ ಮಾಡೀನಿ ರೀ, ಅದನ್ನ ಹಾಕೋತೇನೆ ರೀ. ನೋಡಿ, ಸ್ವಲ್ಪ ಅಲ್ಲ ಹಸಿ ಶುಂಠಿ ಸ್ವಲ್ಪ ಹೆರ್ದು ಇಟ್ಕೊಂಡೀನಿ, ಅದನ್ನ ಹಾಕೋತೇನೆ ರೀ. ಈಗ ನೋಡ್ರಿ, ಬ ಸಣ್ಣಂಗೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಒಂದರಿಂದ ಎರಡು ಗಡ್ಡಿ ಸಣ್ಣ ಅದನ್ನ ಹಾಕೋತೀನಿ ರೀ. ಈಗ ಈಗೆಲ್ಲ ಚೆನ್ನಾಗಿ ಕೈಯಾಡ್ಸ್ಕೊತೀನಿ ರೀ. ಸ್ವಲ್ಪ ಈ ಉರಿಗೆ ಸ್ಪೀ ಸ್ವಲ್ಪ ಹೈ ಇಟ್ಕೊತೀನಿ ರೀ. ಯಾಕಂದ್ರೆ ಈಗ ಬಳ್ಳು ಉಳ್ಳಾಗಡ್ಡಿ ಹಾಕಿನ್ರಲ್ಲ, ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗ್ಬೇಕು. ಈಗ ಸ್ವಲ್ಪ ಕಲರ ಚೇಂಜ್ ಆಗ್ಬೇಕು ಉಳ್ಳಾಗಡ್ಡಿದು ರೀ. ಸ್ವಲ್ಪ ಹಿಂಗೆ ಹಾಕೋತೀನಿ ರೀ. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ. ಅದಕ್ಕೆ ಅರ್ಶಿಣ ಪುಡಿ ಹಾಕೋದ್ರಿಂದ ಚಲೋ ಆಗ್ತದೆ ರೀ. ನೋಡಿ, ಸ್ವಲ್ಪ ಸಣ್ಣ ಮಾಡ್ಕೋತೀನಿ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಬಟಾಟಿ ಎಷ್ಟಿದೆ ಅದರ ರುಚಿಗೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಈಗ ನೋಡ್ರಿ, ಈಗ ಬಟಾಟಿ ಹಾಕೋತೀನಿ ರೀ. ಈಗ ಸಣ್ಣ ಹೆಚ್ಚ ಸಣ್ಣಗೆ ಹೆಚ್ಚಿಟ್ಟಿನ ಬಟಾಟೆ ಹಾಕೋತೀನಿ ರೀ. ಈಗ ಬಟಾಟೆ ಹಾಕಿ ಸಹ ಚಂದ ಕಾಯಿಸ್ಕೊತೀನಿ ರೀ. ಈಗ ಉರಿ ಸಣ್ಣ ಇಟ್ಕೊಂಡ್ರಿ. ಎಷ್ಟು ಸಾಧ್ಯ ಐತೆ ಅಷ್ಟು ಸಣ್ಣ ಮಾಡ್ಕೋಬೇಕು ಇದನ್ನು ಹೋಳನ್ನು ಏನ್ರಿ. ನೋಡ್ರಿ ಸ್ನೇಹಿತರೆ, ಕೊತ್ತಂಬರಿ ಹಾಕ್ತೀನಿ ರೀ. ಈಗ ಎಲ್ಲ ಹಾಕಿ ಸಾಧ್ಯ ಆದಷ್ಟು ಸಣ್ಣ ಮಾಡ್ಕೋತೀನಿ ರೀ ಇದನ್ನು. ಅಂದ್ರೆ ಸಮೋಸಾಕ್ಕೆ ಸ್ವಲ್ಪ ಸಣ್ಣ ಇದ್ರೆ ಚಲೋ ರೀ. ಅದಕ್ಕೆ ಎಷ್ಟು ಸಾಧ್ಯ ಅಷ್ಟು ಸಣ್ಣ ಮಾಡ್ಕೋತೀವಿ. ಹುಲಿ ಒಲಿ ಆರ್ಸಿನ್ರಿ ಈಗ. ಯಾಕೆ ಇದು ಬಟಾಟಿ ಬೇದಿದ್ದಿರ್ತೈತಲ್ಲ, ಇದು ಬಿಸಿ ಮಾಡೋದು ಅವಶ್ಯಕತೆ ಇರೋದಿಲ್ಲ ಏನ್ರಿ ಸ್ನೇಹಿತರೆ. ಬಟಾಟಿ ಪಲ್ಯ ರೆಡಿ ಆಯ್ತು. ಈಗ samosa ಯಾವ ರೀತಿ ಮಾಡ್ಬೇಕು ಅನ್ನೋದು ತೋರಿಸ್ತೇನೆ ರೀ. ಈಗ ಹಿಟ್ಟು ಕಲಸಿಟ್ಟತಿ. ಈಗ ಬಟಾಟಿ ಪಲ್ಯ ಬಾಜಿ ಮಾಡಿ ಇಟ್ಟದ್ರಿ ನೋಡ್ರಿ. ಅದನ್ನು ಕೂಡ ಈಗ ಏನು ಮಾಡ್ರಿ, ಈಗ ಯಾವ ರೀತಿ samosa ತುಂಬ್ಕೋಬೇಕು, ಲಟ್ಟಿಸ್ಬೇಕು ಅನ್ನೋದನ್ನು ತೋರಿಸ್ತೇನೆ ರೀ. ಈಗ ಸ್ವಲ್ಪ ಹುಳಿ ಈ ರೀತಿ ಹುಳಿ ಹಾಕೋಬೇಕ್ರಿ. ಇಲ್ಲಿ ನೋಡ್ರಿ, ಒಂದು ಒಂದು ಸೈಜ್ನಿಂದ ಹುಳಿ ಹಾಕೋಬೇಕ್ರಿ. ಇವು ನೀವು ದೊಡ್ಡ ಬೇಕಾದ್ರೆ ಇನ್ನೂ ದೊಡ್ಡ ಮಾಡ್ಕೋಬೋದು ಏನು ರೀ, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೋಬೋದು. ಆದಷ್ಟು ದೊಡ್ಡ ಮಾಡ್ರೆ ಚಲೋ ಆಕತ್ತೆ, ಯಾಕೆ ತುಂಬಾಕು ಅನುಕೂಲ ಆಕತ್ತೆ ರೀ. ಒಳಗೆ ಬಟಾಟೆ ಬ ಬಾಜಿ ತುಂಬಬೇಕಲ್ರಿ, ಭಾಳ ಸಣ್ಣ ಆದ್ರೆ ತುಂಬಾಕೆ ತೊಂದರೆ ಆಕತಿ, ದೊಡ್ಡದಾದ್ರೆ ತುಂಬಾಕೆ ಅನುಕೂಲ ಆಕತ್ತೆ ರೀ. ಈಗ ನೋಡ್ರಿ, ಒಂದೊಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸುತ್ತೇನೆ ನೋಡ್ರಿ. ಈಗ ತಳಗ ಮೇಲೆ ಸ್ವಲ್ಪ ಹಿಟ್ಟು ಹಚ್ಬೇಕ್ರಿ, ಯಾಕೆ ಲಟ್ನಿಗೆ ಮತ್ತು ತಳಗ ಹತ್ತಬಾರ್ದು ಅಂತೇಳಿ. ಮತ್ತು ಎಲೆ ಯಾವಾಗಲೂ ಏನು ರೀ ಉದ್ದವಾಗಿ ಲಟ್ಸ್ಕೋಬೇಕ್ರಿ. ಈ ರೀತಿ ಉದ್ದಾಗಿ ಲಟ್ಸ್ಕೋಬೇಕು ನೋಡ್ರಿ. ಎಷ್ಟು ಉದ್ದಾಕತಿ ಅಷ್ಟು ಚಲೋ ರೀ. ಸ್ವಲ್ಪ ಹಿಟ್ಟು ಹಚ್ಚಿ ಹಚ್ಕೊಂಡು ಲಟ್ಟಿಸ್ರಿ, ತಳಗ ಹತ್ತಲಾರ್ದಂಗೆ. ಹಾಂ, ಈ ರೀತಿ ನೋಡ್ರಿ. ಹಾಂ, ಈ ರೀತಿಯಾಗಿ ಲಟ್ಸ್ಕೋಬೇಕ್ರಿ ನೋಡ್ರಿ. ಈಗ ಹಾಂ ಸರಿ ಆತಿಲ್ರಿ. ಈಗ ಈಗ ಏನು ಮಾಡೋದ್ರಿ ಅಂದ್ರೆ ಚಾಕುಲಿಂದ ಅರ್ಧ ಭಾಗ ಮಾಡ್ಕೋಬೇಕ್ರಿ. ಆ ಕಡೆ ಅರ್ಧ ಈ ಕಡೆ ಅರ್ಧ ಆಗಿರ್ಬೇಕ್ರಿ. ಇಲ್ಲ ನೋಡ್ರಿ, ಈಗ ಆಯ್ತಲ್ರಿ. ಈಗ ಏನು ಮಾಡೋದು, ಈಗ ಇದನ್ನು ಒಂದು ಸೈಡ ಕಟ್ ಮಾಡಿ ಸೈಡ ನೀರು ಹಚ್ಕೋಬೇಕ್ರಿ. ಯಾವ ಸೈಡ್ ಕಟ್ ಮಾಡಿತ್ತಿಲ್ಲ ಆ ಸೈಡ್ ನೀರು ಹಚ್ಕೋಬೇಕ್ರಿ. ಅದನ್ನು ಕುಡ್ಸ್ಕೋಬೇಕ್ರಿ.
ಹಾಂ, ಹಿಂಗೆ ಒಂದು ಪದರ ನೀರು ಹಚ್ಕೋಬೇಕ್ರಿ. ಹಚ್ಚಿ ಅದು ಒಂದು ಒಂದು ಎರಡು ಒಂದ್ರ ಮೇಲೆ ಒಂದು ಗದ್ದ ಊರ್ಬೇಕ್ರಿ. ಊರಿ ಅದು ನೋಡಿರಿ ಈ ರೀತಿಯಾಗಿ ಮಡ್ಚ್ಕೋಬೇಕ್ರಿ. ಈ ರೀತಿ ಒಂದು ಚೀಲ ಮಾಡ್ದಂಗೆ ಮಾಡ್ಬೇಕ್ರಿ. ಪ್ಯಾ ಪಾಕಿಟ್ ಮಾಡ್ತಾ ಇದ್ರಾಗ ಏನು ಮಾಡೋದ್ರಿ, ಈಗ ಒಂದು ಚಮಚೆಲಿ ಒಂದು ನೋಡಿರಿ ಈ ರೀತಿ ಮಾಡಿದ್ದ ಮಾಡಿದಿರ್ತೈತ. ಇವಾಗ ಏನು ಮಾಡೋದ್ರಿ, ಈಗ ಬಟಾಟಿ ಬಾಜಿಯನ್ನು ಮಾಡಿವಲ್ಲ ಅದನ್ನು ಎಷ್ಟು ಹಿಡಿತೈತೋ ಅಷ್ಟು ಹಾಕ್ಬೇಕ್ರಿ. ಅತಿ ಹಾಕಿದ್ರೆ ಮತ್ತು ನಿಮ್ಗೆ ತುಂಬಾಕ ಮತ್ತು ಅದು ಮುಚ್ಚಾಕ ಅನುಕೂಲ ಆಗೋದಿಲ್ಲ ರೀ. ಹಾಂ, ಈ ರೀತಿ ಹಾಕ್ಕೊಂಡು ಅದನ್ನ ಏನು ಮಾಡೋದ್ರಿ, ಈ ರೀತಿ ನಾವು ಕರ್ಚಿಕಾಯಿ ಅದು ಮಾಡ್ತಿರಲ್ಲ ಆ ರೀತಿಯಾಗಿ ಅದನ್ನು ಒತ್ತಿ ಪ್ಯಾಕ್ ಮಾಡ್ಕೊಂಡು ನೀರು ಹೆಚ್ಚಿ ಹೆಚ್ಚಿ ರೀ. ಹಾಂ, ಹಿಂಗೆ ಪ್ಯಾಕ್ ಮಾಡ್ಕೋಬೇಕ್ರಿ. ಹಾಂ, ಅದು ಹುಚ್ಚ ಇದು ಎಣ್ಣೆ ಒಳಗೆ ಬಿಡಬಾರ್ದು ರೀ. ಆ ರೀತಿಯಾಗಿ ಮಾಡ್ಕೊ ಈ ರೀತಿ. ಹಾಂ ನೋಡಿರಿ, ಈ ರೀತಿ ಮಾಡಿ. ಹಾಂ ನೋಡಿರಿ, ಇದು samosa ಬಟಾಟಿ samosa ರೆಡಿ ಆಗೈತಿ. ಇನ್ನು ಎಣ್ಣೆ ಕರಿದೈತ್ರಿ. ಇದೇ ರೀತಿ ಮತ್ತೆ ಮಾಡ್ಕೋತೀನಿ ರೀ. ಈಗ ಈ ರೀತಿ ಅರ್ಧ ಭಾಗ ಇತ್ತಲ್ರಿ, ಅದು ಅರ್ಧ ಭಾಗನ ಈಗ ತೊಗೊಂಡು ನೋಡಿರಿ. ಅದಕ್ಕೆ ಏನು ಮಾಡಿರಿ, ಇವು ಸ್ವಲ್ಪ ನೀರು ಹಚ್ಕೊಂಡು ಒತ್ಕೋಬೇಕ್ರಿ. ಹಂಗೆ ಕೂಡಿಸ್ಬೇಕ್ರಿ ಎರಡು ಮೂಲಿ. ಹಾಂ ಹಾಂ ಹಿಂಗೆ ಹಂಗೆ ತಿರ್ಕೊಂಡು ಬರ್ತೈತೆ ನೋಡಿರಿ ತಳಗೆ ರೀ. ಅದನ್ನು ಒತ್ತಿ ಇದು ಮಾಡ್ಕೋರಿ, ಪ್ಯಾಕ್ ಆಗ್ಬೇಕ್ರಿ. ಅದು ಉಚ್ಚಬಾರದು ರೀ, ಹಂಗೆ ಪ್ಯಾಕ್ ಮಾಡ್ಕೋಬೇಕ್ರಿ. ನೋಡಿರಿ ಏನು ಮಾಡೋದ್ರಿ, ಈಗ ಈಗ ಚೀಲ ಐದು ಪಾಕೆಟ್ ಆತಲ್ರಿ, ಇದ್ರೊಳಗೆ ಬಟಾಟಿ ಬಾಜಿಯನ್ನು ತುಂಬ್ಕೋಬೇಕ್ರಿ. ಹಾಂ, ಎಷ್ಟು ಹಿಡಿತೈತಿ ನೋಡಿರಿ ಪ್ರಮಾಣ, ಜಾಸ್ತಿ ಹಾಕಬೇಡ್ರಿ. ನೀವು ಜಾಸ್ತಿ ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋಬೋದು ಏನು ರೀ. ಹಾಂ, ಈಗೇನು ಮಾಡೋದು ಮಾಡಿದ್ರಿ, ಇದನ್ನು ಅಲ್ಲೇ ಒತ್ತಿ ಬಿಡೋದ್ರಿ. ಒಂದಕ್ಕೆ ನೀರು ಹಚ್ಚಿ ಸ್ವಲ್ಪ. ಹಾಂ, ನೀರು ಹಚ್ಚಿ ಹಿಂಗೆ ಒತ್ಕೊಂಡ್ಬಿಡಿದ್ರಿ ಅದನ್ನು. ಹಾಂ ನೋಡಿರಿ, ರೆಡಿ ಆಯ್ತು ನೋಡಿರಿ. ಇದೇ ರೀತಿ ಉಳಿದು ತುಂಬ್ಕೋತೀನಿ ರೀ ಹಿಂಗೆ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಸಮೋಸದ ಏನು ರೀ ರೆಡಿ ಮಾಡ್ಕೊಂಡಿನಿ. ಬಟಾಟೆ ಹಾಕಿ ಈಗ ಒಂದೊಂದು ಏನು ಮಾಡ್ತೀನಿ ರೀ, ಎಣ್ಣೆ ಹಾಕಿ ಕರ್ಕೋತೀನಿ ನೋಡಿರಿ ಈಗ ಏನು ರೀ. ಇವಾಗ ಈ ರೀತಿಯಾಗಿ ನಾವು ಎಣ್ಣೆ ಒಳಗೆ ಬಿಟ್ಕೋಬೇಕ್ರಿ. ಎಲ್ಲಿ ನೋಡಿರಿ, ಹಾಂ ನೋಡಿರಿ, ಕೆಂಪಾಗುವಾಗ ಕರಿಬೇಕ್ರಿ. ನೋಡಿರಿ, ಒಂದು ಮೈ ಪೂರ ಬೇಯಬೇಕು, ಕೆಂಪಾಗಬೇಕು. ಕೆಂಪಾದ ಬಳಿಕ ಏನು ಮಾಡೋದು, ತಿರುವಾಕೋದ್ರಿ ಹಿಂಗೆ. ನೋಡಿರಿ ಯಾವ ರೀತಿ ಕೆಂಪಾದಲ್ರಿ, ಎಷ್ಟು ಕೆಂಪು ಆಕ್ಕಾವು ಅಷ್ಟು samosa ಚಲೋ ಆಕ್ಕಾವ್ರಿ. ನೀವು ಬೇಕಾದ್ರೆ ದೊಡ್ಡ ಸೈಜು ಮಾಡ್ಕೋಬೋದು ರೀ. ನಾವು ಸಣ್ಣ ಸೈಜ್ ಮಾಡೀವಿ ಅಂತೇಳಿ ನೀವು ಸಣ್ಣ ಸೈಜ್ ಮಾಡಬೇಡ್ರಿ, ಸ್ವಲ್ಪ ದೊಡ್ಡ ಮಾಡ್ಕೋಬೋದು ನೋಡಿರಿ. ಹಾಂ, ಯಾವ ರೀತಿ ಕಲರ್ ಬತ್ತಿಲ್ಲ ರೀ. ಹಾಂ ನೋಡಿ ಸ್ನೇಹಿತರೆ, ತುಂಬ ಕೆಂಪದು ಇಲ್ರಿ. ಈಗ ತೆಗಿತೀನಿ ನೋಡ್ರಿ ಒಂದು ಪ್ಲೇಟಿಗೆ. ಇಲ್ಲಿ ನೋಡ್ರಿ ಈಗ ಇಲ್ಲಿ ನೋಡ್ರಿ, samosa ರೆಡಿ, ಬಟಾಟಿ samosa ರೆಡಿ ಆಯ್ತು ನೋಡ್ರಿ ಈಗ. ಹಾಂ ನೋಡ್ರಿ, ಮತ್ತೆ ಬಿಡ್ತೀವಿ ನೋಡ್ರಿ ಈಗ. ಎಣ್ಣೆ ಕಾವಿದ್ದಷ್ಟು ಚಲೋ ರೀ. ಹಾಂ ಈಗ ನೋಡಿ ಕೆಂಪಾಗ ಆಗುತ್ತಾನ ಕರ್ಕೋಬೇಕ್ರಿ. ಹಾಂ ನೋಡ್ರಿ ಸ್ನೇಹಿತರೆ, ಇದೇ ರೀತಿ ಏನು ಮಾಡ್ತೇನೆ ರೀ, ತೆಗಿ ಪೂರ ಆಗ್ಯಾವ ನೋಡ್ರಿ ಈಗ. ನೋಡ್ರಿ, ಇದೇ ರೀತಿ ಎಲ್ಲನೂ ಕರ್ಕೊಂಡು ನಿಮ್ಗೆ samosa ರೆಡಿ ಮಾಡಿ ತೋರಿಸ್ತೇನೆ ರೀ. ನೋಡಿರಿ ಸ್ನೇಹಿತರೆ, ಆಲೂಗಡ್ಡೆ ಬಟಾಟಿ samosa ತಯಾರು ಮಾಡೀನಿ ರೀ, ರೆಡಿ ಆಗೈತೆ ನೋಡ್ರಿ ಇದು. ಈ samosa ಜೊತೆಗೆ ನಾನು ಏನು ಮಾಡೀನಿ, ಟೊಮೆಟೊ ಸಾಸ್ ಇಟ್ಟೀನಿ ರೀ. ನೀವು ಪುದೀನ ಚಟ್ನಿ ಮಾಡ್ಕೊಂಡು ತಿನ್ಬೋದು ರೀ. ಪುದೀನ ಚಟ್ನಿನೂ ಕೂಡ ಟೆ ಇದಕ್ಕೆ ಕಾಂಬಿನೇಷನ್ ಆಕತಿ. ನಿಮ್ಗೆ ಯಾವ ಬೇಕೋ ಅದು ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ನೀವು ಈ ಮನೆಯೊಳಗೆ ಈ ರೀತಿ ಆಲೂಗಡ್ಡೆ ಆಲೂಗಡ್ಡೆ samosa ಮಾಡಿರಿ. ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.